ಪ್ರತಿಯೊಬ್ಬ ವೀಕ್ಷಕರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. Dear students, you have not yet applied for scholarship in SSP 2023-24, kindly apply as the last date is approaching using the link ಅಂತ ಈ ರೀತಿ ಏನಾದರೂ ಮೆಸೇಜ್ ನಿಮಗೂ ಕೂಡ ನಿಮ್ಮ ಮೊಬೈಲಲ್ಲಿ ಬಂದಿರುತ್ತೆ. ನೀವು ನೋಡಿದರೆ ಅಥವಾ ನಿಮಗೂ ಕೂಡ ಈ ರೀತಿ ಮೆಸೇಜ್ ಬಂದಿದ್ದರೆ, ಭಾಳಷ್ಟು ವಿದ್ಯಾರ್ಥಿನಿಯರು, ಭಾಳಷ್ಟು ವಿದ್ಯಾರ್ಥಿಗಳು ನನಗೆ ವಾಟ್ಸಪ್ಪಲ್ಲಿ ಈ ರೀತಿ ಮೆಸೇಜ್ ಬಂದಿದೆ ಅಂತ ಕಳಿಸಿದ್ದಾರೆ. ಈ ರೀತಿ ಮೆಸೇಜ್ ಬಂದಿದೆ, ನಾವು ಅಪ್ಲೈ ಮಾಡಬೇಕಾ? ನಾವು ಮೆನಾರಿಟಿಯಲ್ಲಿ ಇದ್ದೀವಿ, ನಾವು ಮೆನಾರಿಟಿ ಕ್ಯಾಟಗರಿಯಲ್ಲಿ ಇದ್ದೀವಿ, ನಾವು ಅಪ್ಲೈ ಮಾಡ್ಬೋದಾ? ನಾವು SC ST ಇದ್ದೀವಿ, ನಾವು ಅಪ್ಲೈ ಮಾಡ್ಬೋದಾ? ನಾವು OBCಯಲ್ಲಿ ಇದ್ದೀವಿ, ನಾವು ಅಪ್ಲೈ ಮಾಡ್ಬೋದಾ? ಈ ರೀತಿ ಭಾಳಷ್ಟು ವಿದ್ಯಾರ್ಥಿನಿಯರು, ಭಾಳಷ್ಟು ವಿದ್ಯಾರ್ಥಿಗಳು ಕೇಳಿದ್ದಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿಯು, ಪ್ರತಿಯೊಬ್ಬ ವಿದ್ಯಾರ್ಥಿನೂ ಈ ವಿಡಿಯೋ ಮುಖಾಂತರ ನಿಮ್ಮ ತಿಳಿದುಕೊಳ್ಳಿ. ಒಂದನೇದಾಗಿ, ಯಾರಿಗೆಲ್ಲ ಈ ರೀತಿ ಮೆಸೇಜ್ ಬಂದಿರುತ್ತೆ, ಯಾರು ಈ ವರ್ಷ ಅಂದರೆ 2023 ಮತ್ತು 24ನೇ ಸಾಲಿನಲ್ಲಿ SSPಯಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡಿಲ್ಲ, ಅವರಿಗೆ ಮಾತ್ರ ಈ ರೀತಿ ರಿಜಿಸ್ಟ್ರೇಷನ್ ಮೆಸೇಜ್ ಬಂದಿರುತ್ತೆ. ಈ ರೀತಿ ಅಪ್ಲೈ ಮಾಡಿ ಅಂತ ರಿಜಿಸ್ಟ್ರೇಷನ್ ಮೆಸೇಜ್ ಬಂದಿರುತ್ತೆ. ಆದರೆ ಪ್ರತಿಯೊಬ್ಬ OBC ವಿದ್ಯಾರ್ಥಿಗಳಾದಂತಹ ಒಬ್ಬ OBC ವಿದ್ಯಾರ್ಥಿಗಳು ಅಪ್ಲೈ ಮಾಡ್ಬೋದು, SC ST ವಿದ್ಯಾರ್ಥಿಗಳು ಕೂಡ ಅಪ್ಲೈ ಮಾಡ್ಬೋದು. ಯಾರಿಗೆ ಯೂನಿವರ್ಸಿಟಿ ರಿಜಿಸ್ಟ್ರೇಷನ್ ನಂಬರ್ ಸಿಕ್ಕಿದೆ, ಯಾರ ಒಂದು ವಿದ್ಯಾರ್ಥಿನಿ ಆಗಿರಲಿ ಅಥವಾ ವಿದ್ಯಾರ್ಥಿ ಆಗಿರಲಿ, ಅವರಿಗೆ ಕಾಲೇಜು ಕಡೆಯಿಂದ ಯೂನಿವರ್ಸಿಟಿ ರಿಜಿಸ್ಟ್ರೇಷನ್ ನಂಬರ್ ಸಿಕ್ಕಿದೆ, ಪ್ರತಿಯೊಬ್ಬರು ಇದನ್ನು ಅಪ್ಲೈ ಮಾಡ್ಬೋದು, SSP apply ಮಾಡ್ಬೋದು. ಆದರೆ ಮೆನಾರಿಟಿ ವಿದ್ಯಾರ್ಥಿಗಳಿಗೆ ಇನ್ನೂವರೆಗೂ ಯಾವುದೇ ರೀತಿಯ ಅಧಿಕೃತವಾದಂಥ ಮಾಹಿತಿ ಈ ಒಂದು SSP ಸಲ್ಲಿಸಿ ಅಂತ ಕೊಟ್ಟಿಲ್ಲ. ಆದ ಕಾರಣ ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ, ಪಾರ್ಸಿ ಹಾಗೂ ಜೈನ ವಿದ್ಯಾರ್ಥಿಗಳು ಯಾವುದೇ ಕಾರಣಕ್ಕಾಗಿಯೂ SSPಯಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಳ್ಳಬೇಡಿ. ಉಳಿದಂತೆ ಎಲ್ಲ ವಿದ್ಯಾರ್ಥಿಗಳು 2A, third A, third B, category 1, SC, ST ಎಲ್ಲ ವಿದ್ಯಾರ್ಥಿಗಳಿಗೆ ಜನವರಿ 8ರವರೆಗೆ ಕೊನೆಯ ದಿನಾಂಕವಿದೆ. ಆದಷ್ಟು ಬೇಗನೆ ಈ ಒಂದು SSPಯನ್ನು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಈ ರೀತಿ ಯಾರಿಗೆ ಮೆಸೇಜ್ ಬಂದಿದೆ, ಆದಷ್ಟು ಬೇಗನೆ ನೀವು ರಿಜಿಸ್ಟ್ರೇಷನ್ ಮಾಡಿಕೊಳ್ಬೇಕು ಲಾಸ್ಟ್ ಡೇಟ್ ಮುಗಿಯೋದರ ಒಳಗಡೆ. ಓಕೆ, ಹಾಗೂ ಮೆನಾರಿಟಿ ಯಾವುದೇ ವಿದ್ಯಾರ್ಥಿಗಳು ರಿಜಿಸ್ಟ್ರೇಷನ್ ಮಾಡಿಕೊಳ್ಳಲು ಹೋಗಬೇಡಿ. ಈ ಒಂದು ಮೆಸೇಜ್ ರಿಲೇಟೆಡ್ ನಿಮಗೆ ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಹಾಗೂ ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯ ಇದೆ. ಈ ಒಂದು ಮೆಸೇಜ್ ರಿಲೇಟೆಡ್ ಬಹಳಷ್ಟು ಮೆನಾರಿಟಿ ಸ್ಟೂಡೆಂಟ್ಸನ್ನು ಕರೆ ಮಾಡಿದ್ದೀರಾ. ಆ ಒಂದು ಎಲ್ಲ ಮೆನಾರಿಟಿ ಸ್ಟೂಡೆಂಟ್ಸ್ ಕೂಡ ತಿಳಿದುಕೊಳ್ಳಿ. ಮೆನಾರಿಟಿ ಸ್ಟೂಡೆಂಟ್ಸ್ ಆದಂಥ ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ, ಪಾರ್ಸಿ, ಜೈನ ಎಲ್ಲ ವಿದ್ಯಾರ್ಥಿಗಳು ಕೂಡ ಇದಕ್ಕೆ ಈ ಒಂದು SSPಯಲ್ಲಿ ನೀವು ಅಪ್ಲೈ ಮಾಡಬಾರ್ದು. SSP ನಿಮಗೆ ಇನ್ನೂವರೆಗೂ ಅಧಿಕೃತವಾಗಿ ಬಿಟ್ಟಿಲ್ಲ. ಈ ಒಂದು ಮಾಹಿತಿ ಪ್ರತಿಯೊಬ್ಬರಲ್ಲೂ ಶೇರ್ ಮಾಡಿ. ಧನ್ಯವಾದಗಳು.